ಮಕ್ಕಳೇ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಶಾಲೆಯ ಸದಾ ಕೊಡುಗೈದಾನಿಗಳು ಮತ್ತು ಶಾಲೆಯ ಅಭಿಮಾನಿಗಳಾಗಿರ್ತಕ್ಕಂಥ ನಮ್ಮ ನರಸಿಂಹಮೂರ್ತಿ ಸರ್ ಅವರೇ, ಹಾಗೂ ನಮ್ಮ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಮತ್ತು ನಮ್ಮ ಜನಶಕ್ತಿ ಟಿವಿಯ ಎಲ್ಲ ಆಡಳಿತ ಮಂಡಳಿಯ ವಿದ್ಯಾರ್ಥಿಗಳೇ, ನಮ್ಗೊಂದು ಖುಷಿ ಆಯಿತು ಸರ್ ಬಂದ ತಕ್ಷಣ ನಮ್ಮ ವಿದ್ಯಾರ್ಥಿಗಳು ಹೇಗೆ ಆನ್ಸರ್ ಮಾಡಿದ್ರು ಅಂತ ಹೇಳಿ ಸರ್ ಹೇಳಿದ್ರು. ನಮ್ಮ ಜನಶಕ್ತಿ ಮುಖ್ಯಸ್ಥರು ಇಲ್ಲ, ನಾವು ಒಳ್ಳೆ ಕಠಿಣವಾದ ಪ್ರಶ್ನೆಗಳನ್ನ ನಾವು ನಿರ್ಮಾಣ ಮಾಡಿದ್ವಿ, ಅವ್ರು ಹೇಳ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ, ಆದರೆ ಭಾಳ ಸುಲಭವಾಗಿ ಉತ್ತರಗಳನ್ನು ಹೇಳಿದ್ರು ಅಂತ ಹೇಳಿದ್ರು. ನಮ್ಗೆ ತುಂಬ ಭಾಳ ಖುಷಿ ಆಯಿತು. ಸರ್ಗೂ ಅಷ್ಟೇ, ನಮಗೂ ಅಷ್ಟೇ. ನಿಜವಾಗ್ಲೂ ಇದು ಭಾಳ ಸಂತೋಷ ಪಡುವಂಥ ವಿಚಾರ. ನನ್ನ ನರಸಿಂಹಮೂರ್ತಿ ಸರು ಅಷ್ಟೇ, ಅವ್ರಿಗೆ ಪ್ರತಿನಿತ್ಯ ಮನೆ ವೈಯಕ್ತಿಕವಾದ ಒಂದು ಕೆಲಸ ಹೆಂಗಿರುತ್ತೋ ನಮ್ಮ ಶಾಲೆನಲ್ಲೂ ಅಟ್ಲೀಸ್ಟ್ ಪ್ರತಿನಿತ್ಯ ಅವರು ಒಂದು ಟೈಮ್ ಆದ್ರೂ ಆಲೋಚನೆ ಮಾಡಿ ವಿಚಾರಿಸ್ಕೊತಿರ್ತಾರೆ ಮತ್ತೆ ಅಭಿಮಾನ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಚೆನ್ನಾಗಿ ಹೇಳಿದ್ರು ಅಂತ ಹೇಳಿ ನಮ್ಮ ಸರ್ ಏನು ಹೇಳಿದ್ರು ಅದು ಬಹಳ ಖುಷಿಯಾಗಿದೆ. ಅದು ನೀವು ಇದೇ ರೀತಿ ಮುಂದುವರಿಸ್ತೀರ ಅಂತ ಒಂದು ಮಾತನ್ನ ಹೇಳ್ತಾ, ಇನ್ನು ನಮ್ಮ ಶಾಲೆಯಲ್ಲಿ ತುಂಬಾ ಏನಿದೆ ಕೊರತೆ ಇದೆ ಗೊತ್ತಲ್ವಾ? ಆ ಕೊರತೆ ತುಂಬಾ ಅಂತವ್ರು ಯಾರು? ಹಾ, ಗುಡ್. ನರಸಿಂಹಮೂರ್ತಿ ಸರ್ ಗೊತ್ತು ನಿಮ್ಗೆ. ಜೂನ್ ಒಂದನೇ ತಾರೀಕೇನೆ ನಮ್ಮ ಅಪಾಯಿಂಟ್ ಮಾಡಿ ಪ್ರತಿ ವರ್ಷ ಒಂದ್ಸರಿ. ಜೊತೆಗೆ ಈಗಲೂ ಹೇಳ್ತಿದ್ದಾರೆ, ಇಂಗ್ಲೀಷ್ ಯಾರಾದ್ರೂ ಮೇಜರ್ ಖಾಲಿ ಇದ್ರೆ ಈಗ ಹೇಳಿ, ನಾನೇ ನಿಮ್ಗೆ ಸಂಬಳ ಕೊಡ್ತೀನಿ ಅಷ್ಟು ಅಂತ ಹೇಳ್ತಿದ್ದಾರೆ. ಪ್ರತಿ ತಿಂಗಳು ನಮ್ಗೆ ಒಂದು ಐದು ಸಾವಿರ ರೂಪಾಯಿನ ಅತಿಥಿ ಶಿಕ್ಷಕರಿಗೆ ಎಷ್ಟು ಸಾವಿರ? ಐದು ಸಾವಿರ ರೂಪಾಯಿಯನ್ನ ಅವ್ರ ಕೈಯಿಂದ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ನೀವು ಪುಣ್ಯವಂತರು, ಜೊತೆ ನಾವು ಪುಣ್ಯವಂತರು. ಯಾಕೆ ಅಂತ ಹೇಳಿದ್ರೆ, ಈಗ ಗೌರ್ಮೆಂಟ್ ಶಾಲೆ ಅಂತ ಹೇಳಿದ್ರೆ ಇದು ಸರ್ ಸರ್ ರೀತಿನಲ್ಲಿ ಒಂದು ದೊಡ್ಡ ಕಾಸು ಇಟ್ಕೊಂಡಿರ್ತಕ್ಕಂಥ ಬಹಳ ಜನ ಇದ್ದಾರೆ. ಆ ಸರ್ಕಾರಿ ಶಾಲೆ ಬಗ್ಗೆ ಇಷ್ಟು ಆಸಕ್ತಿ ಇಟ್ಕೊಂಡು ಸರ್ಕಾರಿ ಶಾಲೆ ಈ ಮಟ್ಟಕ್ಕೆ ಬಂದ್ರೆ ನಮ್ಮ ಈ ಏರಿಯಾದಲ್ಲಿ ಎಷ್ಟೋ ವಿದ್ಯಾವಂತರಾಗ್ತಾರೆ, ಎಷ್ಟೋ ಸಮಾಜಕ್ಕೆ ಆಲೋಚನೆ ಮಾಡ್ತಕ್ಕಂಥವ್ರು ಬಹಳ ಕಡಿಮೆ. ನಿಜವಾಗ್ಲೂ ನಾವು ಬಹಳ ಖುಷಿ ಪಡ್ಬೇಕು ನರಸಿಂಹಮೂರ್ತಿ, ಯಾಕೆಂದ್ರೆ ಅವರೇ ಒಂದು ಸಂಸ್ಥೆನ ತೆಗೆದು ಇದಕ್ಕಿಂತ ಸಾವಿರಾರು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸಿ ದುಡ್ಡು ಮಾಡೋ ಅಂತ ಒಂದು ಕೆಪಾಸಿಟಿ ಇದೆ. ಆದ್ರೆ ಅವರು ಆ ದೃಷ್ಟಿನೂ ಇಟ್ಕೊಂಡಿಲ್ಲ, ಅದಕ್ಕೆ ಕೈಯೂ ಹಾಕಿಲ್ಲ. ಅದಕ್ಕೋಸ್ಕರ ನಿಜವಾಗ್ಲೂ ನಾವು ಪ್ರತಿ ವರ್ಷ ನಾನು ಬಂದಾಗಿಂದನೂ ನೋಡ್ತಾ ಇದೀವಿ, ಗೆಸ್ಟ್ ಟೀಚರ್ಗೆ ಅವರು ಪ್ರತಿ ವರ್ಷನೂ ಕೊಡ್ತಾ ಇದ್ದಾರೆ. ಈಗ್ಲೂ ಯಾರಾದ್ರೂ ಸಿಕ್ಕಿದ್ರೆ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಅವ್ರ ಸಹಕಾರ ಇಲ್ಲದೆ ಹೋಗಿದ್ರೆ ಹತ್ತುವರೆ ಸಾವಿರ ರೂಪಾಯಿಗೆ ನಮ್ಮ ಟೀಚರ್ಸ್ ಬರ್ತಿರ್ಲಿಲ್ಲ. ಇವ್ರೇನು ಎಕ್ಸ್ಟ್ರಾ ಕೊಡ್ತಿದಾರೋ ಸರ್ ಬರ್ತಿದ್ದಾರೆ. ಹಂಗಾಗಿ ವಿದ್ಯಾರ್ಥಿಗಳೇ, ನಾವು ನಮ್ಮ ಇಡೀ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಸಿಬ್ಬಂದಿ ವರ್ಗ ನಿಮ್ಮ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಾವು ಮತ್ತು ಎಲ್ಲ ವ್ಯವಸ್ಥೆ ಕೊಟ್ಟಿದ್ದಾರೆ, ಅದರ ಒಂದು ಫಲಿತಾಂಶ ಎಲ್ಲಿ ಬರ್ಬೇಕು, ನಮ್ಮ ಎಸ್ ಎಲ್ ಸಿ ರಿಸಲ್ಟು ತುಂಬಾ ಚೆನ್ನಾಗಿ ಬಂದ್ರೆ ಅವಾಗ ನಾವು ಸರ್ ಏನೋ ಒಂದು ನಮ್ಗೆ ಒಂದು ಹೆಲ್ಪ್ ಮಾಡಿದ್ದಾರೆ, ನಾವೆಲ್ಲ ಏನು ನಿಮ್ಗೆ ಒಂದು ಶ್ರಮ ವಹಿಸ್ತಾ ಇದೀವಿ, ಅದೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ತುಂಬಾ ಒಳ್ಳೆ ಹೆಸರಿದೆ ಶಾಲೆಗೆ. ಈಗ ತಾನೇ ಬೆಳಗ್ಗೆ M D M mid day meals ಅಂತ ಕೇಳಿದ್ರಲ್ಲ, ಮಧ್ಯಾಹ್ನ ಬಿಸಿ ಊಟದವರು ವಿಸಿಟ್ ಮಾಡಿದ್ರು ಅಂತ ಹೇಳಿ. ಅವ್ರು ನಮ್ಮ ಎಲ್ ಕೆ ಜಿ ಮಕ್ಕಳನ್ನೆಲ್ಲ ನೋಡಿ ಎಷ್ಟೊಂದು ಚೆನ್ನಾಗಿದ್ದಾರೆ, ನಿಜವಾಗ್ಲೂ ಒಳಗಡೆ ಇರುವಂತ ವ್ಯವಸ್ಥೆ ಮಕ್ಕಳೆಲ್ಲ ನೋಡಿ ತುಂಬಾ ಖುಷಿ ಆಯ್ತು, ಕಾನ್ವೆಂಟ್ ವಿದ್ಯಾರ್ಥಿಗಳ ತರನೇ ಇದ್ದಾರೆ ಅಂತ ಹೇಳಿ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಶಾಲೆ ವಾತಾವರಣ ನೋಡಿ ಅವರು ಗೋರಿಪಾಳ್ಯದಲ್ಲಿ ವರ್ಕ್ ಮಾಡ್ತಿದ್ದಾರೆ. ಆ ವಾತಾವರಣ ನೋಡಿದ್ರೆ ನಿಜವಾಗ್ಲೂ ಇಲ್ಲೇನೆ ಇಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ ಒಂದು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನಿಜವಾಗ್ಲೂ ಇಂಥ ಒಂದು ನಮ್ಮ ಎಸ್ ಡಿ ಎಂ ಸಿ ಅವರು ಮತ್ತೆ ನಮ್ಮ ನರಸಿಂಹಮೂರ್ತಿ ಸರ್ ಅವರ ದಿವ್ಯ ದೃಷ್ಟಿ, ದೂರದೃಷ್ಟಿತ್ವದಿಂದ ಈ ಒಂದು ಶಾಲೆ ಈ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ನೀವು ಇಲ್ಲಿ ಓದ್ತಾ ಇರೋದೇ ಒಂದು ಅದೃಷ್ಟ. ಹಂಗಾಗಿ ವಿದ್ಯಾರ್ಥಿಗಳೇ ಈ ಶಾಲೆನಲ್ಲಿ ಓದಿ ಮುಂದೆ ಸರಿ ಹೇಳಿದ್ರಲ್ಲ, ಈಗ ನಾಲ್ಕು ವರ್ಷ ಐದು ವರ್ಷ ನೀವು ಕಷ್ಟಪಟ್ಟು ಓದಿದ್ರೆ ಇಡೀ ನಿಮ್ಮ ಅರವತ್ತು ಎಪ್ಪತ್ತು ವರ್ಷ ಸುಖವಾದ ಜೀವನ ಮಾಡ್ಬೋದು ಅಂತ ಒಂದು ಮಾತನ್ನ ಹೇಳಿದ್ದಾರೆ. ಇದನ್ನೆಲ್ಲರೂ ನೀವು ಅದನ್ನ ಆಲಿಸಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಾ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಈ ಒಂದು ಜನಶಕ್ತಿ ಒಂದು ಟಿವಿ ಚಾನೆಲ್ ಅವರು ಒಳ್ಳೆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಮತ್ತೊಮ್ಮೆ ನಾನು ಒಂದು ಶುಭಾಶಯಗಳನ್ನು ಹೇಳ್ತಾ, ನನಗೆ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಮಾರಂಭದ ಗಣ್ಯರಿಗೂ ಮುಂದುಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.